Hi, welcome back to my YouTube channel Avi's Kitchen and Vlogs.
ಆಟಿದ ಅಮಾವಾಸ್ಯೆದ ಮರ್ದ್ ರೆಡಿ ಆತುಂಡು. ಪಾಲೆದ ಕೆತ್ತೆದ ಮರ್ದ್.
ಆಟಿದ ಅಮಾವಾಸ್ಯೆದ ದಿನಟ್ಟು ಮರ್ದ್ ಪರ್ಪುನಗಲ್ನ ರಿಯಾಕ್ಷನ್ ಇನಿ ಮಾತೆರ್ನಲ ಇಂಚನೆ ಇಪ್ಪುಂಡು. ಮುಲ್ಪ ಮೆಗ್ಯೆ ಮರ್ದುದ ಒಟ್ಟುಗು ತಿನರ ಗುಜ್ಜೆದ ಹಪ್ಪಳ ಕಾಯ್ತೊಂದುಲ್ಲೆ. ಹಪ್ಪಳ ರೆಡಿ ಆತುಂಡು. ಯಾನ್ ಈವ್ನಿಂಗ್ ವಿಡಿಯೋ ಕಂಟಿನ್ಯೂ ಮಲ್ಪೆ.
ಮುಲ್ಪ ಕಬಾಬ್ ಮಲ್ಪರೆಗ್ 1 ಕೆಜಿ ಕೋರಿ ದೆತೊಂದ, ಬಾಯ್ಲರ್ ಕೋರಿ. ಉಂದೆನ್ ಇತ್ತೆ ಮ್ಯಾರಿನೇಷನ್ ಮಲ್ತಿಕ್ಕ. ಮ್ಯಾರಿನೇಟ್ ಮಲ್ಪರೆಗ್ ಒಂಜಿ ಮುಕ್ಕಾಲ್ ಚಮಚದಾತ್ ಉಪ್ಪು, ಅರ್ಧ ಚಮಚದಾತ್ ಮಂಜೊಲ್ದ ಪೊಡಿ, ಬೊಕ್ಕ ಒಂಜಿ ಅರ್ಧ ಲಿಂಬೆನ್ ಪುಂಟುದು ಉಂದೆನ್ ನನ ಮಿಕ್ಸ್ ಮಲ್ತಿಕ್ಕ. ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತ್ ಒಂತೆ ಪೊರ್ತು ಮುಚ್ಚಿದ್ ದೀಕ ಉಂದೆನ್. ಇಲ್ಲಿ ಮಿಕ್ಸ್ ಮಲ್ತುದು ಮುಚ್ಚಿದ್ ದೀಕ.
ಮುಲ್ಪ ಕೋರಿದ ಕಜಿಪುಗು 2.5 ಕೆಜಿ ಕೋರಿ ದೆತ್ತೊಂದ. ಇಂದೆಕ್ ಮಂಜೊಲ್ ಬೊಕ್ಕ ಉಪ್ಪು ಪಾಡ್ದ್ ಮಿಕ್ಸ್ ಮಲ್ತ್ ಇತ್ತುಂಡು.
ಮುಲ್ಪ 2.5 ಕೆಜಿ ಕೋರಿಗ್ 100 ಗ್ರಾಮದಾತ್ ಕೆಂಪು ಮುಂಚಿ ದೆತ್ತೊಂದ. ಅಂಚೆನೆ ಒಂಜಿ ಮೂಜಿ ಎಗ್ಗೆದಾತ್ ಬೊಕ್ಕ ಬೇವುರೆ ದೆತ್ತೊಂದ. ಉಂದೆನ್ ಲಾಯ್ಕ್ ಒಂಜಿ ಲೋ ಫ್ಲೇಮ್ಡ್ ಫ್ರೈ ಮಲ್ಪೊಡು ಎಣ್ಣೆ ಪಾಡ್ದ್. ಮುಲ್ಪ 2 ಚಮಚದಾತ್ ಕೊತ್ತಂಬರಿ, ಅಂಚೆನೆ ಅರ್ಧ ಚಮಚದಾತ್ ಜೀರಿಗೆ, ಅರ್ಧ ಚಮಚದಾತ್ ಸಾಸಿವೆ, ಕಾಲ್ ಚಮಚದಾತ್ ಮೆತ್ತೆ ದೆತ್ತೊಂದೆ. ಉಂದೊಂಜಿ ಪೂರ ಸಾಮಾನ್ಲ ಒಂಜಿ ಪ್ಲೇಟ್ ಪಾಡ್ದ್ ಇತ್ತು. ಉಂದೆನ್ ನನ ಫ್ರೈ ಮಲ್ಪೊಡು. ಉಂಡು ಮುಂಚಿನ ಲಾಯ್ಕ್ ಫ್ರೈ ಮಲ್ಪೊಡು, ಕಪ್ಪು ಮಲ್ಪೊಡ್ಚಿ. ಲಾಯ್ಕ್ ಫ್ರೈ ಆಂಡ ಯಾವು ಲೋ ಫ್ಲೇಮ್ಡ್. ಮುಲ್ಪ ಇಡೀ ಗರಂ ಮಸಾಲೆ ದೆತ್ತೊಂದ. ರಡ್ಡ್ ಪಲ್ ಈರೆ ಬೊಕ್ಕ ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್, ಸೋಂಪು ಬೊಕ್ಕ ಗಸಗಸೆ ಉಂದೆನ್ ಪೊಡಿ ಮಲ್ತ್ ದೆತ್ತೊಂದ. ಈ ಕಡೆ ದೆತ್ತಿತ್ತಿನ ಸಾಮಾನ್ಲ ಹಿಂದೆ ತೊಟ್ಟಿಗೆ ಫ್ರೈ ಮಲ್ತೊಂದುಲ್ಲ. ಈಗ ನಾನು ದೆತ್ತೊಂದಿನ ಇಡೀ ಗರಂ ಮಸಾಲೆಲ ಪಾಡ್ಗ ಫ್ರೈ ಮಲ್ಪುಗ ಲಾಯ್ಕ್. ಮುಲ್ಪ ಮುಂಚಿ ಸಾಮಾನು ಫ್ರೈ ಆಂಡ್, ನನ ಗ್ಯಾಸ್ ಆಫ್ ಮಲ್ಪುಗ. ಮುಲ್ಪ 2.5 ಕೆಜಿ ಕೋರಿಗ್ ಒಂಜಿ ತಾರೈ ಅಂಡ್ ಪಂಡ ರಡ್ಡ್ ಗಡಿ ತಾರೈ ಪಿರೆ ದೆತ್ತೊಂದ. ತುಲೆ ಒಂಜಿ ಪೊತ್ತು ದೀತಿನ ಸಾಮಾನು ಬೊಕ್ಕ ತಾರಾಯಿನ ಒಂಜಿ ಮಿಕ್ಸಿ ಜಾರ್ಡ್ ಪಾಡ್ದ್ ದೀತ. ಐಕ್ ತುಲೆ ಮುಲ್ಪ ಎಸಳ್ ಪುಳಿ ಪೊಡಿ ಮಲ್ತ್ ದೀತೆರ್.
ರಡ್ಡ್ ಚಮಚದಾತ್ ಎಸಲ್ ಪುಳಿತ ಪೊಡಿ, ಒಂಜಿ ಎಲ್ಯ ಕಂಡೆ ಬೆಳ್ಳುಳ್ಳಿ ದೀತೊಂದ. ಉಂದೆನ್ ಇತ್ತೆ ಗ್ರೈಂಡ್ ಮಲ್ತ್ ಕನಕ. ಮುಲ್ಪ ಒಂಜಿ ಕಂಡೆ ನೀರುಳ್ಳಿ, ಒಂಜಿ ಟೊಮೆಟೊ, ಅಂಚೆನೆ ಅರ್ಧ ಇಂಚಿದಾತ್ ಶುಂಠಿ ಮುರ್ದಿತ್ತೆ.
ಮುಲ್ಪ ಕೋರಿ ಬೇಯರ ದೀತುಂಡು. ಕೋರಿ ಬೇಯರ ದೀನಗನೆ ಉಂದು ಮೂರ್ದಿತ್ತಿನೈನ್ ಪಾಡ್ದು ಪಾಡ್ಗ. ಪಾಡ್ದು ಮಿಕ್ಸ್ ಮಲ್ಪುಗ. ಮಸಾಲ ಗ್ರೈಂಡ್ ಮಲ್ತಾಂಡ್. ರಡ್ಡ್ ಮಿಕ್ಸಿ ಜಾರ್ಡ್ ಉಂಡು. ಒಂಜಿ ಐಟ್ ಫುಲ್ ಆಂಡ್. ಅಂಚ ಬೊಕ್ಕೊಂಜಿ ಐಟ್ ಶಿಫ್ಟ್ ಮಲ್ತ. ಮುಲ್ಪ 50% ಮಾಂಸ ಬೈತುಂಡು. ನನ ಅರೆಪು ಪಾಡ್ಗ.
ಅರೆಪು ಪಾಡ್ದು ಲಾಯ್ಕ್ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತುದು ದೀಕ. ನನ ಲಾಯ್ಕ್ ಬೆಯ್ಯಡುಂಡು. ಬೇಯ್ನಗ ಪಂಡ ಎಣ್ಣೆದ ಅಂಶ ಪೂರ ಮಿತ್ತ್ ಬರ್ಪುಂಡು. ಎಣ್ಣೆದ ಅಂಶ ಮಿತ್ತ್ ಬತ್ತುಂಡ ಲಾಯ್ಕ್ ಬೇಯ್ತುಂಡು ಅರ್ಥ.
ಅರೆಪು ಲಾಯ್ಕ್ ಕೊದ್ಯೊಂದುಂಡು. ನನೊಂಜಿ 10 ನಿಮಿಷ ಬೇಯಡ್. ಅಡೆಗ್ ಎಂಕ್ಲೆನ ಕೋರಿದ ಕಜಿಪು ರೆಡಿ ಆಪುಂಡು.
ಫೈನಲಿ ಎಂಕ್ಲೆನ ಕೋರಿದ ಕಜಿಪು ರೆಡಿ ಆಂಡ್.
ಮ್ಯಾರಿನೇಷನ್ ದೀತಿನ ಕಬಾಬುಗು, ಕಬಾಬ್ ಪೀಸ್ಗ್ ಒಂಜಿ ಪ್ಯಾಕ್ ಕಬಾಬ್ ಪೌಡರ್, ಒಂಜರೆ ಪ್ಯಾಕ್ ಕಬಾಬ್ ಪೌಡರ್, ಒಂಜಿ ಕೆತ್ತಿ, ಈ ಕಡೆ ಮ್ಯಾರಿನೇಷನ್ ದೀತಿನ ಲಿಂಬೆಡ್ ಅರ್ಧ ಭಾಗ ಮೂಲುಂಡು. ಇಂದೆಟ್ ಅರ್ಧ ಯಾವು. ಉಂದು ಫುಲ್ ರಸ ಪಾಡ್ದು ಮುರ್ಚಿ. ಇಂದೆಟ್ ಅರ್ಧ ಯಾವು. ಉಂದೊಂಜಿ ಸೀಕ್ರೆಟ್ ಮಸಾಲ ಕಬಾಬುಗು ಪಾಡ್ನ. ಅವು ಮಸಾಲ ದಾದ ಪಂದ್ ಯಾನ್ ನನೊಂಜಿ ನೆಕ್ಸ್ಟ್ ವೀಡಿಯೋಡು ಪನ್ಪೆ. ಉಂದೆನ್ ಯಾನ್ ಗ್ರೈಂಡ್ ಮಲ್ತಿತ್ತೆ. ಉಂದೆನ್ಲ ಮಿಕ್ಸ್ ಮನ್ಪುಗ ನೆಕ್ಕ್. ಉಂದೆನ್ ಲಾಯ್ಕ್ ಮಿಕ್ಸ್ ಮನ್ಪುಗ. ನೀರು ಪೂರ ದಾಲ ಪಾಡ್ನ ಬೊಡ್ಚಿ.
ಮಸಾಲ ಮಿಕ್ಸ್ ಮಲ್ತ್ ದೀದಾಂಡ್. ಒಂಜಿ ಅರ್ಧ ಗಂಟೆ ಲಾಯ್ಕ್ ಮಸಾಲೆ ಒಯ್ತನಡ್ ಕೋರಿದ ಪೀಸ್ ಮಸಾಲೆ ಒಯ್ತನಡ್ ಆಯಿ ಬೊಕ್ಕ ನೇನ್ ಕಾಯ್ಪುಗ. ಇತ್ತೆ ಉಂದೆಕ್ ಮುಚ್ಚಾಳ ಮುಚ್ಚಿದ್ ಒಂಜಿ ಅರ್ಧ ಗಂಟೆ ದೀಕ. ಇಲ್ಲಿ ಕಬಾಬ್ ಮ್ಯಾರಿನೇಷನ್ ದೀದ್ ಅರ್ಧ ಗಂಟೆ ಆಂಡ್. ಮುಲ್ಪ ಎಣ್ಣೆ ಬೆಚ್ಚ ಆವರೆ ದೀತ್ಂಡ್. ಹೈ ಫ್ಲೇಮ್ ದೀತೆ ಇತ್ತೆ. ಬೊಕ್ಕ ಬೆಚ್ಚ ಆಯಿ ಬೊಕ್ಕ ಮೀಡಿಯಂ ಫ್ಲೇಮ್ ದೀದ್ ಕಬಾಬ್ ಕಾಯ್ಪುಗ. ಎಣ್ಣೆ ಕಾಯಿಂಡ್. ಜಸ್ಟ್ ಚೆಕ್ ಬೋಡಾಂಡ ಚೂರು ಪಾಡ್ದುಲ್ಲೆ. ಎಣ್ಣೆ ಕಾಯಿಂಡ್. ಇತ್ತೆ ಮೀಡಿಯಂ ಫ್ಲೇಮ್ ದೀತೆ. ನನ ಒಂಜೊಂಜೇನೆ ಎಣ್ಣೆಡ್ ಬುಡ್ಕ. ನೆಕ್ಕೊಂಜಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಮಸಾಲ ಮಲ್ತ್ ಪಾಡ್ದೆತೆ. ಅವು ಐಡಿಯಾ ಕೊರ್ತುನ ಎನ್ನ ಚಿಕ್ಕಮ್ಮ. ಇಂತೆ ಎಣ್ಣೆಡ್ ಪಾಡ್ಯ. ಒಂತೆ ಕಾಯ್ ಒಂಜಿ ಸೈಡ್ ಒಂತೆ ಕಾಯಿನ ಮುಟ್ಟ ಐಕ್ ಕೈಲ್ ಪಾಡ್ರೆ ಪೋಪುಂಡು ಬೊಡ್ಚಿ. ಒಂತೆ ಕಾಯಡ್ ಆಯಿ ಬೊಕ್ಕ ತಿರ್ಗದ್ ಪಾಡ್ಗ. ಒಂಜಿ 2 ನಿಮಿಷ ಆಂಡ್. 2 ನಿಮಿಷ ಆಯಿ ಬೊಕ್ಕ ತಿರ್ಗದ್ ಪಾಡ್ಗ ಉಂದೆನ್. ಕಬಾಬ್ ಕಾಯಿಂಡ್. ಉಪ್ಪು ಒಂಜಿ ಪಾತ್ರೆಗ್ ಪೇಪರ್ ಪಾಡ್ ರೆಡಿ ಮಲ್ತ್ ಇತ್ತೆ. ನನ ಕಬಾಬ್ ದೆತ್ತ್‌ದ್ ಕಬಾಬ್ ನೈಕ್ ಶಿಫ್ಟ್ ಮಲ್ಪುಗ. ಎಂಕ್ಲು ಒವ್ವೆ ಒಂಜಿ ನಾನ್ ವೆಜ್ ದ ಕಜಿಪು ಮಲ್ತ್ಂಡಲ ರಡ್ಡ್ ಇರೆಟ್ ಬಲಸ್ ದೀಪ. ಇನಿಲ ರಡ್ಡ್ ಇರೆಟ್ ಬಲಸ್ ದೀತ. ಫೈನಲಿ ಎಂಕ್ಲೆನ ಕಬಾಬ್ ರೆಡಿ ಆಂಡ್. ರೆಡಿ ಆಂಡ್. ಕಾಂಡೆದ ಗುಜ್ಜೆದ ಗಟ್ಟಿ, ಕೋರಿದ ಕಜಿಪು ಪ್ಲಸ್ ಕಬಾಬ್. ಕಬಾಬ್ ರೆಡಿ ಆಂಡ್. ನನ ವನಸ್ ಮಲ್ಪುವ. ಇಡೆಗ್ ಎನ್ನ ಲಾಗ್ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ತೆರ್ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಶೇರ್ ಮಲ್ಪಿ. Thank you.